ಹ ಸರ್ ನಮಸ್ತೆ ಸರ್ ನಮಸ್ತೆ ಸರ್ ಕಾರ್ತಿಕ್ ಸರ್ ಹೇಗಿದ್ದೀರಾ ಇವಾಗ ಏನಾಯ್ತು ಅಂದ್ರೆ ನಿಮ್ಗೆ ಗೊತ್ತು ನೋಡಿರ್ಬೋದು ಬೈರತಿ ಬಸವರಾಜ್ ಅವರು ಅರೆಸ್ಟ್ ಆಗಿದ್ದಾರೆ ಸೊ ಅನೇಕ ದಿನಗಳಿಂದ ಏನೋ ಕಣ್ಮರೆಯಾಗಿದ್ರು ಒಂದು ನ್ಯೂಸೇ ಬರ್ತಾ ಇತ್ತು ಬಟ್ ಇವಾಗ ಒಬ್ಬರು ಪ್ರಭಾವಿ ರಾಜಕಾರಣಿ ಅವರು ಯಾಕೆಂದ್ರೆ ಒಂದು ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡಂತ ರಾಜಕಾರಣಿ ಸೊ ಅಂತವರು ಒಂದು ಕೇಸ್ ನಲ್ಲಿ ಒಂದು ಬಿಕ್ಲು ಶಿವ ಅನ್ನೋ ಒಂದು ಕೇಸ್ ನಲ್ಲಿ ಆರೋಪಿಯಾಗಿ ಕಾಣಿಸ್ಕೊತಾ ಇದಾರೆ ಸೊ ಮೇಲ್ನೋಟಕ್ಕೆ ಆರೋಪಿಯಾಗಿ ಇದಾರೆ ಬಟ್ ಹೇಗೆ ಹೇಗೆ ನಡೆಯುತ್ತೆ ಸರ್ ಕೇಸ್ ಇದು ಈಗ ಬೇರೆ ಕೇಸ್ ನೋಡಿದಾಗ ಈ ಬೇರೆ ಕೇಸ್ಗೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಈಗ ನೆಕ್ಸ್ಟ್ ಪ್ರೊಸೆಸ್ ಏನಾಗುತ್ತೆ ಅಂದ್ರೆ ಸರ್ ಇವರು ಅಪ್ಸ್ಕಾಂಡಿಂಗ್ ಅಲ್ಲಿ ಇದ್ದು ಅಪ್ಸ್ಕಾಂಡಿಂಗ್ ಬೇಲು ಹಾಕೊಂಡಿದ್ದಾರೆ ಅಂತ ನನ್ಗೆ ಬಂದಿರೋ ಮಾಹಿತಿ ಸೊ ಈಗ ಸೆಷನ್ ಕೋರ್ಟ್ ಅಲ್ಲಿ ಫಸ್ಟ್ ಹಾಕೊಂಡಿರ್ತಾರೆ ಅವರು ಅದಾದ ನಂತರ ಅಲ್ಲಿ ರಿಜೆಕ್ಟ್ ಆಗಿದೆ ಸೊ ಆಮೇಲೆ ಹೈಕೋರ್ಟ್ ಹೋಗಿದ್ದಾರೆ ಹೈಕೋರ್ಟ್ ಹೈಕೋರ್ಟ್ ಅಲ್ಲೂ ಸಹ ರಿಜೆಕ್ಟ್ ಆಗಿದೆ ಅದಾದ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಸೊ ಅಲ್ಲಿನೂ ಸಹ ರಿಜೆಕ್ಟ್ ಆಗಿದೆ ಸೊ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ ನೋಡಿ ಕೋರ್ಟ್ ಕೇಸು ಅನ್ನೋದು ಅದು ಡಿಫ್ರೆಂಟ್ ಸೊ ಇಲ್ಲಿ ನ್ಯಾಯ ಕೊಡ್ಸೋದು ಬಿಡೋದು ಫಸ್ಟ್ ಯಾರ ಕೈಯಲ್ಲಿ ಇದೆ ಅಂತ ಹೇಳಿದ್ರೆ ಅದು ಪೊಲೀಸ್ನವ್ರ ಕೈಯಲ್ಲಿ ಇರುತ್ತೆ ಒಂದು ಕೇಸಲ್ಲಿ ನ್ಯಾಯ ಕೊಡ್ಸ ಎಷ್ಟು ಮಟ್ಟಕ್ಕೆ ನಾವು ನ್ಯಾಯ ಕೊಡಿಸಬಹುದು ಅನ್ನೋದು ಅವ್ರು ಮಾಡುವಂತಹ ಇನ್ವೆಸ್ಟಿಗೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಟೋಟಲಿ ಅದಾದ ನಂತರನೇ ಅದು ಕೋರ್ಟ್ ಬರೋದು ಲಾಯರ್ಸ್ ಸ್ಕೈಲ್ ಬರೋದು ಅದಾದ ನಂತರ ಜಡ್ಜಸ್ ಅದನ್ನ ಡಿಸೈಡ್ ಮಾಡೋದು ಸೊ ಈ ಕೇಸ್ ನೋಡಿ ನೀವು ನಿಯರ್ಲಿ ಇದಾಗಿ ಒಂದು ಐದರಿಂದ ಆರು ತಿಂಗಳು ಆಗ್ತಾ ಎಂಟು ತಿಂಗಳು ಆಯ್ತು ಆಲ್ಮೋಸ್ಟ್ ಓಕೆ ಎಂಟು ತಿಂಗಳು ಏನೋ ಆಗ್ತಾ ಇದೆ ಅನ್ಸುತ್ತೆ ಸೊ ಎಂಟು ತಿಂಗಳು ಆದ್ರೇನು ಸಹ ಅವರು ಇನ್ನೂ ತನಕ ಈ ಒಂದು ಆರೋಪಿನ ಯಾರಿದ್ದಾರೆ ಇವ್ರು ಎಂ ಎಲ್ ಎ ಇವ್ರನ್ನ ಅರೆಸ್ಟೇ ಮಾಡಿಲ್ಲ ಓಕೆ ಬೇರೆ ಕೇಸಲ್ಲಿ ಬೇರೆ ಮರ್ಡರ್ ಕೇಸಸ್ ಅಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಅರೆಸ್ಟ್ ಮಾಡ್ತಾರೆ ಹೌದು ಹೌದು ಅದು ನೀವು ಅದು ಅವನೇ ಮಾಡಿರ್ಲಿ ಮಾಡದೇ ಇರ್ಲಿ ನಿಜವಾದ ಆರೋಪಿ ಸಿಗ್ದೇನೆ ಇರ್ಲಿ ಅವ್ರು ಬೇರೆ ಯಾರನ್ನೂ ಇನ್ನೋಸೆಂಟ್ನಾದ್ರೂ ಕರ್ಕೊಂಡ್ಬಂದಿ ಆ ಕೇಸನ್ನ ಅವನ ತಲೆ ಮೇಲೆ ಹಾಕಿ ಪ್ಲಾಂಟ್ ಮಾಡಿ ಆಯ್ತಾ ಅವರ ಒಂದು ಹೈಯರ್ ಅಥಾರಿಟೀಸ್ ನ ಮೆಚ್ಚನೆ ಮೆಚ್ಚಕ್ಕೆ ಇದು ಮಾಡ್ತಾರೆ ಅವರು ಪ್ಲಾನ್ಸ್ ಮಾಡಿ ಮಾಡ್ತಾರೆ ಬಟ್ ಈ ಕೇಸಲ್ಲಿ ಇವ್ರನ್ನ ಇಷ್ಟೊಂದು ಲೀನಿಯನ್ಸ್ ಆಗಿ ಒಂದು ಆರರಿಂದ ಎಂಟು ತಿಂಗಳ ಕಾಲ ಬಿಟ್ಟಿದ್ದಾರೆ ಏನಿಕ್ ಬಿಟ್ರು ಪೊಲೀಸ್ನವರು ಅನ್ನೋದು ಒಂದು ಪ್ರಶ್ನೆ ಇದು ಈ ಕೇಸಲ್ಲಿ ಇಷ್ಟೊಂದು ಲೀನಿಯನ್ಸ್ ಆಗಿ ಅಂದ್ರೆ ಇವ್ರ ಆಂಟಿಸಿಪೇಟ್ರಿ ಬೇಲ್ ಅವ್ರು ತಗೊಳ್ಳಿ ಅಂತಾನೆ ಬಿಟ್ರ ಅನ್ನೋದು ಒಂದು ಪ್ರಶ್ನೆ ಅಪ್ಸ್ಕಾಂಡಿಂಗ್ ಬೇಲಲ್ಲಿ ಇವರು ಆಚೆ ಬರ್ಲಿ ಅನ್ನೋದಕ್ಕ ಒಂದು ಏನಾದ್ರು ಚಾನ್ಸ್ ಕೊಟ್ರ ಅನ್ನೋದು ಇವೆಲ್ಲಾ ಪ್ರಶ್ನೆಗಳು ಉಟ್ಕೊಂತವೆ ಸೊ ಅದೊಂದು ರೈಟ್ ಆಗಿರುತ್ತೆ ಆಂಟಿಸಿಪೇಟರಿ ಬೇಲ್ ನೋಡೋದಾದ್ರೆ ಬಟ್ ಎಲ್ಲಾ ಕೇಸ್ ಗಳಲ್ಲೂ ಇದರ ಮಾಡ್ಲಿ ಅವರು ಯಾಕೆ ಇಪ್ಪತ್ನಾಲ್ಕ ಗಂಟೆಗಳ ಒಳಗಾಗಿ ಅವರು ಇದ್ ಮಾಡ್ತಾರೆ ಮಾತ್ರ ಯಾಕೆ ಇಡದಿಲ್ಲ ಅನ್ನೋದು ಒಂದು ಪವರ್ಫುಲ್ ಒಂದು ಇದಾಗಿದೆ ಇಲ್ಲಿ ಸೊ ಈ ಒಂದು ಕೇಸಲ್ಲಿ ಇದು ಮರ್ಡರ್ ಕೇಸ್ ಆಗಿರೋದ್ರಿಂದ ಇವರು ಆರೋಪಿ ನಂಬರ್ ಐದ್ ಅನ್ಸುತ್ತೆ ಸೊ ಎಫ್ಐ ಆರ್ ಅಲ್ಲಿ ಇವ್ರ ಹೆಸರಿದೆ ಸೊ ಹೆಸರು ಇದ್ರೂ ಸಹ ಕೆಲವೊಂದು ಎಫ್ ಐ ಆರ್ ಗಳಲ್ಲಿ ಹೆಸರೇ ಇರಲ್ಲ ಅಂತ ಎಫ್ಐಆರ್ ಅಂತ ಕೇಸ್ ಗಳಲ್ಲಿ ಇಪ್ಪತ್ನಾಲ್ಕ ಗಂಟೆಗಳ ಒಳಗಾಗಿ ಅವರು ಆರೋಪಿಗಳನ್ನ ಹಿಡಿದು ಅವ್ರನ್ನ ರಿಮ್ಯಾಂಡ್ ಮಾಡುವಂತದ್ದನ್ನ ಮಾಡ್ತಾರೆ ಬಟ್ ಈ ಕೇಸಲ್ಲಿ ಎಫ್ ಐ ಆರ್ ನಲ್ಲಿ ಹೆಸರಿದ್ದು ಪ್ರಭಾವಿ ಶಾಸಕರಾಗಿದ್ದಾರೆ ಅವರು ಸೊ ಇದೆಲ್ಲ ಇದ್ದು ಸಹ ಎಂಟು ತಿಂಗಳ ಕಾಲ ಅವರನ್ನ ಫ್ರೀ ಆಗಿ ಬಿಟ್ಟು ಈಗ ಏನು ಅರೆಸ್ಟ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿದ್ಮೇಲೆ ಅದು ಒಂದು ಫೈನಲ್ ಒಂದು ಇದು ಅದು ಫೈನಲ್ ಸ್ಟೇಜ್ ಅದು ಸೆಷನ್ಸ್ ಕೋರ್ಟ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆದ್ಮೇಲೆ ಈಗ ಬೇರೆ ಏನು ಅವ್ರಿಗೆ ಆಪ್ಷನ್ಸ್ ಇಲ್ಲ ಸೊ ಈಗ ಅರೆಸ್ಟ್ ಮಾಡಿದ್ದಾರೆ ಸರ್ ಇವಾಗ ಇದನ್ನೆಲ್ಲ ನೋಡಿದಾಗ ಈಗ ಇದೇ ಕೇಸ್ಗೆ ಬೇರೆಗೆ ಕಂಪೇರ್ ಮಾಡೋದಾದ್ರೆ ಇದಕ್ಕಿಂತ ಮುಂಚೆ ನಟ ದರ್ಶನ್ ಅವ್ರ ಕೇಸು ಇದೇ ರೀತಿ ಯಾಕೆಂದ್ರೆ ಅವ್ರದ್ದು ಒಂದು ಒಂದ್ ಯಾವ್ದೋ ಒಂದು ನಟ ನಟ ದರ್ಶನ್ ಕೇಸಲ್ಲಿ ಅವ್ರದ್ದು ಆರ್ ಅಲ್ಲಿ ಹೆಸರೇ ಇಲ್ಲ ಬಟ್ ಅವ್ರನ್ನ ಇಪ್ಪತ್ನಾಲ್ಕ ಗಂಟೆಗಳ ಒಳಗಾಗಿ ಅದಕ್ಕಿಂತ ಮುಂಚೆನೆ ಅವ್ರನ್ನ ಜಿಮ್ ಅಲ್ಲಿ ಜಿಮ್ ಮಾಡ್ತಾ ಇರ್ಬೇಕಾದ್ರೆ ಅರೆಸ್ಟ್ ಮಾಡಿದ್ದಾರೆ ಹೌದು ಹೌದು ಸೊ ಈ ಕೇಸಲ್ಲಿ ಯಾಕೆ ಮಾಡಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ ಇಲ್ಲಿ ಹುಟ್ಟುತ್ತೆ ಯಾಕೆ ಆಂಟಿಸಿಪೇಟರಿ ಬೇಲ್ ಅವರು ಮಾಡ್ಕೊಳ್ಳಿ ಅಂತಾನೆ ಮಾಡಿಲ್ವಾ ನೋಡಿ ಇವೆಲ್ಲ ಏನಾಗುತ್ತೆ ಕಾನೂನಿ ನೋಡಿ ಕಾನೂನನ್ನ ಪ್ರೊಟೆಕ್ಟ್ ಮಾಡುವಂತದ್ದು ಅದು ಕೋರ್ಟ್ ಮಾಡೇ ಮಾಡುತ್ತೆ ಇವ್ರು ಏನೇ ಅದರಲ್ಲಿ ಇವ್ರು ಆಟ ಆಡದ್ರು ಸಹ ಪೊಲೀಸ್ನವರು ಇವಾಗ ಕೋರ್ಟ್ ಹೋಯ್ತು ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿದೆ ಅವ್ರು ಎಲ್ಲಾ ಬೇರೆ ಯಾರ್ಯಾರ ಆರೋಪಿಗಳು ಇರ್ತಾರೆ ಅಥವಾ ಈ ಕೇಸ್ ಈ ತರದ ಕೇಸ್ಗಳು ಹಾಕಿರ್ತಾರೆ ಅವ್ರ ತರಾನೇ ಇವ್ರ ಮರ್ಡರ್ ಟ್ರಯಲ್ ರನ್ ಮಾಡಿ ಆಚೆ ಬರ್ಲಿ ಅಂತ ಹೇಳ್ಬಿಟ್ಟು ಕೋರ್ಟ್ ಹೇಳಿದೆ ಇದು ಇದು ತದನಂತರ ಪ್ರೊಸೆಸ್ ಇದು ಬಟ್ ಫಸ್ಟ್ ಪೊಲೀಸ್ನವ್ರು ಏನ್ ಮಾಡಬೇಕಾಗಿತ್ತು ಅರೆಸ್ಟ್ ಮಾಡಬೇಕಿತ್ತು ಹೌದು ಕರೆಕ್ಟ್ ಆಗಿ ಪ್ರೊಸೀಜರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅರೆಸ್ಟ್ ಮಾಡೋದು ಎಷ್ಟು ಅವ್ರಿಗೆ ಈಸಿನೇ ಇರುತ್ತೆ ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಸಿಗ್ತಾರೆ ಏನು ಕತೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿರತಕ್ಕಂತ ವ್ಯಕ್ತಿ ಆಗಿರೋದ್ರಿಂದ ಆಗೋ ಚಾನ್ಸ್ ತುಂಬಾ ಕಡಿಮೆ ಎಲ್ಲ ಕಡೆ ಸಿಕ್ಕೇ ಸಿಗ್ತಾರೆ ಅವರು ಹೌದು ಅದು ಒಂದು ಅದಾದ್ಮೇಲೆ ಈಗಿನ ಈಗಿರುವಂತಹ ಟೆಕ್ನಾಲಜಿಯಲ್ಲಿ ವಿತ್ ಇನ್ ದಿ ಸ್ಪ್ಯಾನ್ ಆಫ್ ಸೆಕೆಂಡ್ಸ್ ಅಲ್ಲಿ ಅವರು ಕಂಡು ಇಟ್ಸ್ ನಾಟ್ ಲೈಕ್ ನೈನ್ಟೀನ್ ಏಟೀಸ್ ನೈನ್ಟೀನ್ ನೈನ್ಟೀಸ್ ಅಲ್ಲಿ ಇರೋ ತರ ಅಲ್ಲ ಅದು ಈಗಿಲು ಈಗಿರುವಂತಹ ಸಿ ಆರ್ ಒಂದು ಇದಿರ್ಬೋದು ಅದನ್ನೆಲ್ಲ ಚೆಕ್ ಮಾಡಿದ್ರೆ ಎಲ್ಲಿ ಇರ್ತಾರೆ ಏನ್ ಕತೆ ಅವ್ರು ಎಷ್ಟ್ ಫೋನ್ ಯೂಸ್ ಮಾಡ್ತಾ ಇರ್ತಾರೆ ಇದನ್ನೆಲ್ಲ ನೋಡ್ಬಿಟ್ರೆ ತಕ್ಷಣ ಗೊತ್ತಾಗ್ಬಿಡುತ್ತೆ ಬಟ್ ಈ ಕೇಸಲ್ಲಿ ಅವ್ರು ಮಾಡಿಲ್ಲ ಬಟ್ ಕೋರ್ಟ್ ಅಂತಿಮವಾಗಿ ಈ ಕೇಸಲ್ಲಿ ನೋಡಿ ನೀವು ಎಲ್ಲಾರು ಹೆಂಗೆ ಮರ್ಡರ್ ಟ್ರಯಲ್ ಅಲ್ಲಿ ಇದರಲ್ಲಿ ಇದರಲ್ಲೇ ತಗೊಳ್ಳಿ ಈ ಕೇಸಲ್ಲೇ ತಗೊಳ್ಳಿ ಬೇರೆ ಆರೋಪಿಗಳೆಲ್ಲ ವಿತ್ ದಿಸ್ ವಾನ್ ಆಫ್ ಟ್ವೆಂಟಿ ಫೋರ್ ಅವರ್ಸ್ ಸರೆಂಡರ್ ಆಗಿದಾರೋ ಅಥವಾ ಇವರೇ ಅರೆಸ್ಟ್ ಮಾಡಿದ್ರೋ ಅಂತ ನನಗೆ ಮಾಹಿತಿ ಇಲ್ಲ ಬಟ್ ಅವ್ರು ಅರೆಸ್ಟ್ ಆಗಿದ್ದಾರೆ ಬಟ್ ಇವರು ಒಬ್ಬರನ್ನ ಬಿಟ್ಟು ಇವರು ಆಂಟಿಸಿಪೇಟರಿ ಬೇಲ್ ಎಲ್ಲ ಕೆಳಗಿಂದ ಮೇಲೆ ಕೋರ್ಟ್ ವರೆಗೂ ಹಾಕೊಳಕ್ ಬಿಟ್ಟು ಈಗ ಅರೆಸ್ಟ್ ಮಾಡಿದ್ದಾರೆ ನೋಡಿದಾಗ ಎಲ್ಲೋ ಒಂದ್ ಕಡೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಯೋಚನೆ ಮಾಡೋದಾದ್ರೆ ಸಾಮಾನ್ಯ ಜನರಾಗಿ ಯೋಚನೆ ಮಾಡೋದಾದ್ರೆ ಈಗ ಪೊಲೀಸ್ನವರು ಇಂಡೈರೆಕ್ಟ್ ಆಗಿ ಏನ ಸಪೋರ್ಟ್ ಮಾಡಿದ್ರೆ ಅಂತ ಅನ್ಸುತ್ತ ಅದು ನನಗ್ ಗೊತ್ತಿಲ್ಲ ನೀವು ಫಸ್ಟ್ ಇಂದ ಕೇಸ್ನ ಗಮನಿಸಿದ್ರೆ ಹಾ ನಿಮಗೆ ಅನ್ಸ್ಬೇಕದು ಈ ಕೇಸಲ್ಲಿ ಏನ್ ಮಾಡಿದಾರೆ ಈಗ ನಮ್ಮ ಹತ್ರನು ಕೇಸ್ ಇದೆ ಮರ್ಡರ್ ಟ್ರಯಲ್ ನಾವು ರನ್ ಮಾಡ್ತೀವಿ ಜೈಲಲ್ಲಿ ಇಟ್ಕೊಂಡು ಎಷ್ಟೋ ಜನ ಅವ್ರಿಗೆ ಬೇಲು ಸಿಗ್ತಾ ಇಲ್ಲ ಜೈಲಲ್ಲಿ ಇಟ್ಕೊಂಡು ಮರ್ಡರ್ ಟ್ರಯಲ್ಗಳನ್ನ ನಾವು ನಡೆಸ್ತಾ ಇದೀವಿ ಜಸ್ಟ್ ಬಿಕಾಸ್ ಅವರು ಅವ್ರ ಮರ್ಡರ್ ಅಲಿಗೇಷನ್ ಇದೆ ಅವ್ರ ಮೇಲೆ ಅವರು ಅಪರಾಧಿ ಎಲ್ಲ ಆರೋಪ ಇದೆ ಅವ್ರ ಮೇಲೆ ಆರೋಪಿ ಅವರು ಆದ್ರೂ ಸಹ ಮೂರ್ ಮೂರ್ ವರ್ಷ ನಾಲ್ಕು ನಾಲ್ಕು ವರ್ಷಗಳಿಂದ ಅವರು ಒಳಗಡೆ ಇದ್ದು ಒಳಗಿಂದಾನೇ ಅವರು ಕೇಸ್ಗಳನ್ನ ನಡೆಸ್ಕೊಂತ ಬರ್ತಾ ಇದ್ದಾರೆ ಸೊ ಆಗಿರ್ಬೇಕಾದ್ರೆ ಇವ್ರಿಗೆ ಇಷ್ಟೊಂದು ಲೀನಿಯನ್ಸ್ ಹೆಂಗ್ ಕೊಟ್ರು ಪೊಲೀಸ್ನವ್ರು ಅನ್ನೋದು ಇದು ಒಂದು ಪ್ರಶ್ನೆ ಇದು ಬೇರೆ ಯಾವ ಕೇಸ್ ಗಳನ್ನೂ ಆಗ್ಬಾರ್ದು ಈಗ ನೋಟಿಸ್ ಕೊಡಬೇಕು ಅದೆಲ್ಲ ಸುಳ್ಳು ಈ ಕಾಗ್ನಿಸಬಲ್ ಕೇಸಲ್ಲಿ ಯಾವುದೇ ರೀತಿ ನೋಟಿಸ್ ಅವಶ್ಯಕತೆನೇ ಇಲ್ಲ ಯಸ್ ಅಲ್ಲಿ ಯಾಕಂದ್ರೆ ಇಟ್ ಈಸ್ ಆಕ್ಟ್ ಆಫ್ ಮರ್ಡರ್ ಅಲ್ಲಿ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳುವಂತಹ ಪ್ರಾವಿಷನ್ ಪೊಲೀಸ್ನವ್ರಿಗೆ ಇರುತ್ತೆ ಇಟ್ ಇಸ್ ಎ ಕಾಗ್ನೈಸಬಲ್ ಅಫೆನ್ಸ್ ನೋಟಿಸು ಅದೆಲ್ಲ ಇಟ್ ಇಸ್ ನಾಟ್ ಎ ನಾನ್ ಕಾಗ್ನೈಸಲ್ ಅಫೆನ್ಸ್ ಸೊ ದಿಸ್ ಇಸ್ ಥಿಂಗ್ ಸರ್ ಸರ್ ಇವಾಗ ಈಗ ಅಪ್ಸ್ಕೆಂಡ್ ಆಗಿದ್ರಲ್ಲ ಸೊ ಇದೇನಾದ್ರೂ ಕೇಸ್ ಆಗುತ್ತೆ ತಪ್ಪಿಸ್ಕೊಂಡಿದ್ರಿಂದ ಇಲ್ಲ ಇದು ಎಕ್ಸ್ಟ್ರಾ ಕೇಸ್ ಅಂದ್ರೆ ಸ್ವಲ್ಪ ಪ್ರಭಾವ ಬೀಳಬಹುದು ಯಾಕಂದ್ರೆ ನಾನ್ ನಿಮಗೆ ಪ್ರಜ್ವಲ್ ರೇವಣ್ಣ ಕೇಸ್ ಬೇಕಾರೆ ನಾನ್ ನಿಮ್ಗೆ ಒಂದು ಎಕ್ಸಾಂಪಲ್ ಆಗಿ ತಗೊಬಹುದು ನೋಡಿ ಅವ್ರು ಕೂಡ ಆಗಿದ್ರು ಫಸ್ಟ್ ಅದಾದ ನಂತರ ಪೊಲೀಸ್ ಅವ್ರು ಹಿಡ್ದಿರೋದು ಸೊ ಅವ್ರ ಕೇಸಲ್ಲಿ ಏನಾಯ್ತು ನೀವೇ ನೋಡಿದಿರ ಬೇಲೆ ಸಿಕ್ಕಿಲ್ಲ ಟ್ರಯಲ್ ನಡೆದಿ ಅದು ಕನ್ಕ್ಲೂಷನ್ ಗೆ ಬರೋ ತನಕ ಬೇಲ್ ಸಿಕ್ಕಿಲ್ಲ ಅದರಲ್ಲಿ ಯಾಕಂದ್ರೆ ಆಶೆ ಬಿಟ್ಟರೆ ತಿರ್ಗಾ ಹೇಳ್ಬಿಟ್ಟು ಅವರು ಬೇಲ್ ಕೊಡುವಂತ ಸಾಧ್ಯತೆ ಬಾರಿ ಕಮ್ಮಿ ಇರ್ತದೆ ಸೊ ಆದಷ್ಟು ನಾವು ರೆಗ್ಯುಲರ್ ಬೇಲ್ ಗೆ ಇಂತ ಒಂದು ಹೀನಿಯಸ್ ಗಳಲ್ಲಿ ರೆಗ್ಯುಲರ್ ಬೇಲ್ ಗೆ ಟ್ರೈ ಮಾಡುವಂತದ್ದು ರೆಗ್ಯುಲರ್ ಬೇಲ್ ಗೆ ಟ್ರೈ ಮಾಡ್ಬೇಕು ನನ್ನ ಪ್ರಕಾರ ಆಂಟಿಸಿಪೇಟ್ರಿ ಬೇಲ್ ಮಾಡೋದು ಇದ್ರಲ್ಲಿ ಕಷ್ಟ ಸಿಗೋದು ಇಲ್ಲ ಈಗಿನ ಒಂದು ಮಟ್ಟಕ್ಕೆ ಈ ಮರ್ಡರ್ ಕೇಸ್ಗಳಲ್ಲಿ ಆಂಟಿಸಿಪೇಟ್ರಿ ಬೇಲ್ ಸಿಗೋದು ಭಾರಿ ಕಷ್ಟ ರೋಲ್ ನೋಡಿ ಕೊಡ್ತಾರೆ ರೋಲ್ ಇಲ್ವೇ ಇಲ್ಲ ಸುಮ್ನೆ ಯಾವ್ದೋ ಒಂದು ವಾಲೆಂಟರಿ ಸ್ಟೇಟ್ಮೆಂಟ್ ಆಫ್ ಅಲ್ಲಿ ಬಂದಿದೆ ಅಂತ ಏನಾದ್ರೂ ಇದ್ರೆ ಅವಾಗ ಬೇಕಾದ್ರೆ ಕನೆಕ್ಟಿಂಗ್ ಮೆಟೀರಿಯಲ್ ಇದೆಯಾ ಇಲ್ವಾ ನೋಡಿ ಕೊಡ್ತಾರೆ ಅದು ವೆರಿ ರೇರೆಸ್ಟ್ ಆಫ್ ರೇರ್ ಕೇಸ್ ಅಲ್ಲಿ ಕೊಡ್ತಾರೆ ಅಂದ್ರೆ ಇವಾಗ ಅರೆಸ್ಟ್ ಆದ್ಮೇಲೆ ಹೋದ್ಮೇಲೆ ಬೇರ್ಗೆ ಅಪ್ಲೈ ಆಪ್ಷನ್ ಅದು ಆಗ ರೆಗ್ಯುಲರ್ ಬೇಲ್ ಗೆ ಅಪ್ಲೈ ಮಾಡಬಹುದು ಈಗ ಅವರು ಆಂಟಿಸಿಪೇಟರಿ ಬೇಲ್ ಗೆ ಸೆಷನ್ ಕೋರ್ಟ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಮೂರು ಕಡೆ ಅಪ್ಲೈ ಮಾಡಿ ಮೂರು ಕಡೆ ರಿಜೆಕ್ಟ್ ಆಗಿದೆ ಈಗ ಅರೆಸ್ಟ್ ಆಗಿ ಈಗ ರಿಮೈಂಡ್ ಮಾಡಿರ್ತಾರೆ ಇದಾದ ನಂತರ ಫೋರ್ ತರ್ಟಿ ನೈನ್ ಸಿಆರ್ ಪಿ ಸಿ ಅಡಿಯಲ್ಲಿ ಇವರು ರೆಗ್ಯುಲರ್ ಬೇಲ್ ಗೆ ಮೂವ್ ಮಾಡ್ಕೊಬಹುದು ರೆಗ್ಯುಲರ್ ಬೇಲ್ ಮೂವ್ ಮಾಡ್ಕೊಂಡ್ರು ತುಂಬಾ ಪ್ರಭಾವಿರೋದ್ರಿಂದ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಪ್ರಾಸಿಕ್ಯೂಷನ್ ಗೆ ಬಿಟ್ಟಿರುವಂತದ್ದು ಆ ಕೇಸಲ್ಲಿ ಡಿಫೆನ್ಸ್ ಇದೆ ಆ ಅವ್ರ ಲಾಯರ್ ಯಾರು ಇದ್ದಾರೆ ವಾದ ಮಾಡಿ ಕೋರ್ಟ್ ನ ಗಮನಕ್ಕೆ ತಂದಿ ಅದನ್ನ ಇದ್ ಮಾಡ್ಕೊಂತಾರೆ ಸರ್ ಹ್ಮ್ ಈಗ ನೆಕ್ಸ್ಟ್ ಏನ್ ಮಾಡ್ತಾರೆ ಸರ್ ಈಗ ಜುಡಿಶಿಯಲ್ ಕಸ್ಟಡಿಗೆ ತಗೊಂಡಿದ್ದಾರೆ ಸಾರಿ ಜುಡಿಶಿಯಲ್ ಅಲ್ಲ ಇನ್ವೆಸ್ಟಿಗೇಷನ್ ಆಫ್ ಮರ್ಡರ್ ಚಾರ್ಜ್ ಶೀಟ್ ಮೂರ್ ತಿಂಗಳ ಕಾಲ ಟೈಮ್ ಇದೆ ಚಾರ್ಜ್ ಶೀಟ್ ಆಗೋ ತನಕ ಬೇಲ್ ಸಿಗುವಂತದ್ದು ತುಂಬಾ ಕಷ್ಟ ಇದೆ ಕೆಲವೊಂದು ಪ್ರಕರಣಗಳಲ್ಲಿ ಚಾರ್ಜ್ ಶೀಟ್ ಆದ್ರೂ ಸಹ ಕೆಲವೊಂದು ಆರೋಪಿಗಳು ಚಾರ್ಜಸ್ ಫ್ರೇಮ್ ಮಾಡ್ಕೊಳ್ಳಲ್ಲ ಅವರ ಟ್ಯಾಕ್ಟಿಕ್ಸ್ ಆಗಿರುತ್ತೆ ಯಾಕಂದ್ರೆ ಅದರಲ್ಲಿ ಸಜಾ ಆಗುತ್ತಂತ ಅವ್ರ ಗೊತ್ತಿರುತ್ತೆ ಸೊ ಆದ್ರಿಂದ ಟೂ ಇಯರ್ಸ್ ತ್ರೀ ಇಯರ್ಸ್ ವಿತೌಟ್ ಫ್ರೇಮಿಂಗ್ ಚಾರ್ಜಸ್ ಅವ್ರು ಸುಮ್ನೆ ಇರ್ತಾರೆ ಜೈಲಲ್ಲೇನೆ ಅದಾದ ನಂತರ ಒಂದು ಬೇಲ್ ಅಪ್ಲಿಕೇಶನ್ ಅನ್ನ ಸಲ್ಸ್ಕೊಂಡು ಡಿಲೇ ಇನ್ ಟ್ರಯಲ್ ಆಗಿದೆ ಇನ್ನು ಫ್ರೇಮಿಂಗ್ ಆಫ್ ಚಾರ್ಜಸ್ ಆಗಿಲ್ಲ ನನ್ನ ಕೇಸಲ್ಲಿ ಅಲ್ಲಿ ವರ್ಷದಿಂದ ಅಂತ ಹೇಳ್ಬಿಟ್ಟು ಆ ಒಂದು ಟ್ಯಾಕ್ಟಿಕ್ಸ್ ಯೂಸ್ ಮಾಡಿ ಬೇಲ್ ತಗೊಳ್ಳುವ ಅಂತವರು ಇದಾರೆ ಬಟ್ ಈ ಕೇಸಲ್ಲಿ ಅಲ್ಲಿ ಫ್ಯಾಕ್ಸ್ ಅಂಡ್ ಸರ್ಕಮ್ಸ್ಟೆನ್ಸಸ್ ಏನಿದೆ ನೋಡಿ ಅವರ ವಕೀಲರು ಮಾಡ್ತಾರೆ ಓಕೆ ಓಕೆ ಸೊ ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಕೊನೆಗೆ ಸಾಬೀತಾಗುತ್ತೆ ಬಟ್ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಕೋರ್ಟ್ ಸಾಬೀತು ಮಾಡಿದೆ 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 ಹೌದು ಮೇಲ್ ನೋಟಕ್ಕೆ ಸಾಬೀತ್ ಸಾಬೀತ ಮಾಡಿರಂಗ ನನಗೆ ಕಂಡು ಬಂದಿಲ್ಲ ಹೌದು ಎಲ್ಲೋ ಒಂದ್ ಕಡೆ ಜನರಿಗೆ ಅನ್ಸುತ್ತೆ ರೀತಿ ಯಾಕೆ ಇಷ್ಟ ದಿನ ಇವ್ರನ್ನ ಈಗ ದರ್ಶನ್ ಅವ್ರನ್ನ ಅಷ್ಟು ಬೇಗ ಹಿಡಿಯಕಾಯ್ತು ದರ್ಶನ್ ಅವ್ರ ಮೇಲೆ ಚಾರ್ಜ್ ಶೀಟ್ ರೆಡಿ ಮಾಡಕ್ ಆಯ್ತು ನಾಲ್ಕ ಸಾವಿರದ ಒಂಬೈನೂರು ಪುಟಗಳು ರೆಡಿ ಮಾಡಕ್ ಇವ್ರ ಮೇಲೆ ಯಾಕಾಗಿಲ್ಲ ಈ ತರ ಎಷ್ಟೋ ಧ್ವನಿಗಳು ಎತ್ತಿದು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿದ್ವಿ ಎಷ್ಟೋ ಜನ ಇದ್ರ ಬಗ್ಗೆ ಮಾತಾಡಿದ್ರು ಸೊ ಅವ್ರ ಮೇಲೆ ನಿಮ್ ಮೇಲೆ ಆಕ್ಷನ್ ತೊಳಕಾಗಿದ್ದು ಇವ್ರ ಮೇಲೆ ಯಾಕಾಗಿಲ್ಲ ಸೊ ಕಾನೂನು ಎಲ್ರಿಗೂ ಒಂದೇ ನೀವು ಕಾನೂನು ಪಾಲಕರಲ್ವ ನೀವು ಸೊ ಈ ತರದೆಲ್ಲ ಧ್ವನಿಗಳು ಬಂದು ಅದಾದ್ಮೇಲೆ ಇದೆಲ್ಲ ಅರೆಸ್ಟ್ ಇದೆಲ್ಲ ಬಂದಿದ್ದು ಹ್ಮ್ ಸರ್ ಈಗ ಸತ್ತಿರೋನು ಒಬ್ಬ ರೌಡಿನೇ ಆಗಿರಬಹುದು ಅವನು ಈ ಸೊಸೈಟಿಯಲ್ಲಿ ಒನ್ ಆಫ್ ದಿ ಪರ್ಸನ್ ಅವನಗೂ ಸಾಂವಿಧಾನಿಕ ಹಕ್ಕುಗಳಿತ್ತು ಹೌದು ಯಾರು ಎಲ್ಲರಿಗೂ ಕಾನೂನು ಒಂದೇ ಆರ್ಟಿಕಲ್ ಫೋರ್ಟೀನ್ ಅದೇ ಹೇಳೋದು ಟೈಮ್ ಅಂಡ್ ಅಗೇನ್ ನಮ್ಮ ಕೋರ್ಟ್ಗಳು ಆರ್ಟಿಕಲ್ ಫೋರ್ಟೀನ್ ನ ಪ್ರೊಟೆಕ್ಟ್ ಮಾಡ್ಕೊಂತಾನೆ ಬಂದಿದೆ ಅದ್ ಈ ಕೇಸಲ್ಲೂ ಸಹ ಸಾಬೀತ್ ಮಾಡಿದೆ ಸೊ ಈಗ ಅವ್ರಿಗೆ ಇರುವಂತಹ ದಾರಿ ರೆಗ್ಯುಲರ್ ಬೇಲ್ ಗೆ ಮೂವ್ ಮಾಡ್ಕೊಂಡು ಬೇಲ್ ಮಾಡಿಸ್ಕೊಬೇಕಾಗತ್ತೆ ಮೆರಿಟ್ಸ್ ಇಲ್ಲ ಅಂತ ಹೇಳಿದ್ರೆ ಅವ್ರ ಟ್ರಯಲ್ ಮುಗಿಸ್ಕೊಂಡು ಕ್ಲೀನ್ ಆಗಿ ಆಚೆ ಬರ್ಬೇಕಾಗತ್ತೆ ಸರ್ ಈಗ ಬೇಲ್ ಅಪ್ಲೈ ಮಾಡ್ಬೇಕಂದ್ರೆ ಮಿನಿಮಮ್ ಮೂರ್ ಅವರು ಎಸ್ ಈಗಾಗಲೇ ಎಷ್ಟ್ ಆಗಿದೆ ಅನ್ನೋದು ನನ್ ಗಮನಕ್ಕಿಲ್ಲ ಏನಾದ್ರೂ ಬರೀ ಮೂರ್ ತಿಂಗಳ ಕಾಲ ಟೈಮ್ ಇರುತ್ತೆ ಮರ್ಡರ್ ಕೇಸಲ್ಲಿ ಚಾರ್ಜ್ ಶೀಟ್ ಚಲಿಸೋದಕ್ಕೆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಪೂರ್ತಿ ಮಾಡಿ ಸಿಕ್ಕಿರ್ಲೇ ಇವಾಗ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂತ ಹೇಳ್ಬೋದು ಹೌದೌದು ಅವ್ರು ಬೇಕಾದ್ರೆ ಅದಕ್ಕೆ ಟೈಮ್ ತಗೊಂಡು ಅಡಿಷನಲ್ ಚಾರ್ಜ್ ಶೀಟ್ ಇವ್ರದ್ ಪಾರ್ಟ್ ಏನಿದೆ ಒನ್ ಸೆವೆಂಟಿ ತ್ರೀ ಅಲ್ಲಿ ಬೇಕಾದ್ರೆ ತಿರ್ಗಾ ಟೈಮ್ ತಗೊಂಡು ಚಾರ್ಜ್ ಶೀಟ್ ಅಡಿಷನಲ್ ಚಾರ್ಜ್ ಶೀಟ್ ಹಾಕಬಹುದು ಇವ್ರ ಪಾರ್ಟ್ ಏನು ಇನ್ನ ರೆಕಾರ್ಡ್ ಮಾಡ್ಕೊಂಡಿಲ್ಲ ನಾವು ಸ್ಟೇಟ್ಮೆಂಟ್ ಇವ್ರ ಕಡೆ ಏನೇನು ಒಪಿನಿಯನ್ ಇದೆ ಇಲ್ಲ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಅಡಿಷನಲ್ ಚಾರ್ಜ್ ಶೀಟ್ ಹಾಕುವಂತ ಸಾಧ್ಯತೆಗಳು ಇರ್ತವೆ ಅದು ಕೋರ್ಟ್ ಟೈಮ್ ಕೊಡುತ್ತೆ ಹ್ಮ್ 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 ಹೌದು ಓಕೆ ಸರ್ ಓಕೆ ನೋಡೋಣ ಮುಂದೆ ಏನಾಗುತ್ತೆ ಅಂತ ಈಗ ಸದ್ಯದಲ್ಲಿ ಅವರು ಕಸ್ಟಡಿನಲ್ಲಿ ಇದಾರೆ ಅಂದ್ರೆ ಇವರು ಐ ಸಿ ಐ ಡಿ ಕಸ್ಟಡಿನಲ್ಲಿ ಇದಾರೆ ಒಂದು ಏನಪ್ಪ ಅಂತಂದ್ರೆ ಕೋರ್ಟ್ ಹೇಳಿದಂತ ರೀತಿ ಅಂದ್ರೆ ಕಾನೂನು ಎಲ್ರಿಗೂ ಒಂದೇ ನೋಡಿ ಎಂತ ಪ್ರಭಾವಿ ಆದ್ರೂ ಕೋರ್ಟ್ ಮೊರೆ ಹೋದಾಗ ನೀವು ಎಲ್ಲೇ ಹೋದ್ರೂ ಬೇಲ್ ಸಿಕ್ಕಿಲ್ಲ ಸೊ ಅಂದ್ರೆ ನೀವು ಕಾನೂನು ಮುಖಾಂತರನೇ ಬನ್ನಿ ಅರೆಸ್ಟ್ ಆಗಿ ಏನಿದೆ ಅದು ವಾದ ಮಾಡ್ಕೊಂಡೇ ಬನ್ನಿ ವಾದ ಮಾಡೇ ಗೆಲ್ಲಿ ಅನ್ನೋ ಒಂದು ರೀತಿ ಒಂದು ಸಂದೇಶ ಕೊಟ್ಟ ಆಯ್ತು ಅನ್ಸುತ್ತೆ ಸರ್ ಹೌದೌದು ಖಂಡಿತವಾಗ್ಲೂ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಮಸ್ತೆ